ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯ Shivamm Gurujiಯವರ ದಿವ್ಯಪಾದಾರವಿಂದಗಳಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಂದು ನಾವು ಸ್ವಸ್ತಿ ಪುಣ್ಯಾಹ ವಾಚನ ಪೂಜಾ ಪದ್ಧತಿ ಮತ್ತು ಕೈಂಕರ್ಯಗಳ ವಿಧಿವಿಧಾನಗಳು ಹಾಗೂ ಮಂತ್ರದ ತರಬೇತಿಯನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಯಜಮಾನಃ ಎಂದರೆ ಪೂಜೆಯನ್ನು ಮಾಡುವಂತಹ ಕರ್ತೃ. ಗೋಮಯೇನೋಪಲಿಪ್ತಾಯ ಭೂಮೌ ಕಂಚಿತ್ ಪ್ರದೇಶಂ ಪುಣ್ಯಾಹ ಕಾಲಾನ್ ವಾಚನಾದಿ ಕರ್ಮ ಕರ್ತುಂ ರಂಗವಲ್ಯಾಭೂಷಿತಂ ಕೃತ್ವ ಸರ್ವಾನ್ ಸಂಭಾರಾನ್ ಉತ್ತರತಃ ಪ್ರತಿಷ್ಠಾಪ್ಯ ಪಶ್ಚಾತ್ ವಸ್ತ್ರಾಧ್ಯಾಚ್ಛಾದಿತೆ ಪೀಠೆ ಪ್ರಾಂಗುಖ ಉಪವಿಶ್ಯ ಪತ್ನೀಂ ಸ್ವಸ್ಯ ದಕ್ಷಿಣತಃ ಉಪವೇಶ್ಯ ಪ್ರಸ್ಥದ್ವಯ ಪರಿಮಿತ ತಂಡುಲರಾಶೇರುಪರಿ ಆವ್ರಣಂ ವಾರಿಪೂರ್ಣ ಸುಧಾಲೇಪಿತಂ ತಂತುವೇಷ್ಟಿತಂ ಕಲಶದ್ವಯಂ ಕುಶ ಆಮ್ರಪಲ್ಲವ ರತ್ನನಾರಿಕೇಳಫಲ ಸಹಿತಂ ನಿಧಾಯ. ಎಂದರೆ ಪೂಜೆಯನ್ನು ಮಾಡ್ತಕ್ಕಂತಹ ಕರ್ತೃಗಳು ಶುದ್ಧವಾದ ಪ್ರದೇಶದಲ್ಲಿ ನೆಲವನ್ನು ಅಂದರೆ ಸ್ಥಳವನ್ನು ಶುದ್ಧೀಕರಣ ಮಾಡಿಕೊಂಡು ಅನಂತರ ರಂಗವಲ್ಲಿಗಳಿಂದ ಅದನ್ನು ಅಲಂಕರಿಸಿ ಎರಡು ಬಾಳೆಯ ಎಲೆಗಳನ್ನು ಹಾಸಿ ಅದರ ಮೇಲೆ ಅಕ್ಕಿಯ ಅಥವಾ ಭತ್ತದ ಧಾನ್ಯಗಳನ್ನು ಹಾಕಿ ಅನಂತರ ಸುಧಾಲೇಪಿತ ತಂತುವೇಷ್ಟಿತ ಕಲಶದ್ವಯಂ ಎರಡು ತಾಮ್ರದ ಚಂಬುಗಳನ್ನು ಪಾತ್ರೆಗಳನ್ನು ತೆಗೆದುಕೊಂಡು ಅದಕ್ಕೆ ದಾರಗಳನ್ನು ಸುತ್ತಿ ಎಪ್ಪತ್ತೆರಡು ಸುತ್ತ ದಾರವನ್ನು ಸುತ್ತಿ ಕುಶ ಅಂದರೆ ದರ್ಭೆಯ ಕೂರ್ಚ ಮತ್ತು ಆಮ್ರಪಲ್ಲವ ಎಂದರೆ ಮಾವಿನ ಸೊಪ್ಪಿನ ಸಹಿತವಾಗಿ ನಾರಿಕೇಳ ಫಲದ ಸಹಿತವಾಗಿ ದರ್ಭ ಕಲಶ ಸ್ಥಾಪನೆಯನ್ನು ಮಾಡಿಕೊಳ್ಳಬೇಕು. ಕಲಶ ಸ್ಥಾಪನೆ ಆದ ನಂತರ ಆಚಮ್ಯ ಪ್ರಾಣಾಯಾಮಗಳನ್ನು ಮಾಡಿಕೊಂಡು ಸಂಕಲ್ಪಗಳನ್ನು ಮಾಡಿಕೊಳ್ಳಬೇಕಾಗುತ್ತೆ. ಅನಂತರ ಆಚಮನ ಹಾಗೂ ಪ್ರಾಣಾಯಾಮವನ್ನು ಮಾಡಿಕೊಳ್ಳಬೇಕು. ಓಂ ಅಮೃತೋಪಸ್ತರಣಮಸಿ ಸ್ವಾಹ. ಓಂ ಅಮೃತಾಪಿದಾನಮಸಿ ಸ್ವಾಹ. ಓಂ ಸತ್ಯಂ ಹ್ಯಶಾ ಶ್ರೀರ್ಮಹಿಶ್ರೀಶಯತಾಂ ಸ್ವಾಹ ಇತಿ ಆಚಮ್ಯಾಂ ಪ್ರಾಣಾನಾಯಮ್ಯ. ಓಂ ಭೋಃ ಓಂ ಭುವಃ ಓಂ ಸುವಃ ಓಂ ಜನಃ ಓಂ ಮಹಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಇತಿ ಪ್ರಾಣಾನಾಯಮ್ಯಾಂ. ಅಪ ಉಪಸ್ಪೃಶ್ಯ ಪವಿತ್ರಮನಾಮಿಕಾಯಾಂ ಧೃತ್ವಾ ಅಥ ಸಂಕಲ್ಪಃ. ಓಂ ದೇಶಕಾಲೌ ಸಂಕೀರ್ತ್ಯ ಶಿವ ಶಿವ ಶಂಭೋರಾಜ್ಞಯಾ ಪ್ರವರ್ತಮಾನಸ್ಯಾದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೇ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೇ ಭರತವರ್ಷೇ ಭರತಖಂಡೆ ಮೇರುದಶದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೇ ಕರ್ನಾಟಕದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲೀವಾಹನಶಕೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ ಶ್ರೀಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಹಿನೇ ವರ್ಷ ಋತೌ ಶ್ರಾವಣಮಾಸೇ ಕೃಷ್ಣಪಕ್ಷೇ ವಾಸರಸ್ತು ವಾಸರಃ ಶುಭ ಶುಕ್ರವಾಸರಿಕ್ತಾಯಾಂ ಶುಭನಕ್ಷತ್ರೆ ಶುಭಯೋಗ ಶುಭಕರ್ಣ ಏವಂ ಗುಣಾಃ ವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಪುಣ್ಯಶುಭತಿಥೌ. ಅಮುಕಕರ್ಮ ಕರ್ತೃಮಾಧೌ ಶುದ್ಧಿ ವೃದ್ಧ್ಯಭ್ಯುದಯ ಸಿದ್ಧಿದ್ವಾರ ಶ್ರೀಪರಮೇಶ್ವರ ಪ್ರೀತ್ಯರ್ಥಂ ವ್ರತನಿಯಮಸಾಧ್ಯಾಯ ದಮದಾನ ವಿಶಿಷ್ಟೈಃ ಮಾಹೇಶ್ವರೈಃ ಸಹ ಸ್ವಸ್ತಿ ಪುಣ್ಯಾಹವಾಚನಂ ಕರಿಷ್ಯೇ ಇತಿ ಸಂಕಲ್ಪ್ಯಃ. ಅಸ್ತಮಾಚ್ಛಾದ್ಯ. ಓಂ ಕಲಶಸ್ಯ ಮುಖೇ ರುದ್ರಃ ಕಂಠೆ ವಿಷ್ಣು ಸಮಾಶ್ರಿತಃ ಮೂಲೆ ತತ್ರಸ್ಥ ಬ್ರಹ್ಮ ಮಧ್ಯೆ ಮಾತೃಗಣಾ ಸ್ಮೃತಾಃ ಕುಕ್ಷೌ ತು ಸಾಗರಾ ಸರ್ವೇ ಸಪ್ತದ್ವೀಪೋ ಸುಂದರಃ ಋಗ್ವೇದೋ ಯಜುರ್ವೇದ ಸಾಮವೇದೋ ಅಥರ್ವಣಃ ಅಂಗೈಶ್ಚ ಸಹಿತಾ ಸರ್ವೇ ಕಲಶಂತು ಸಮಾಶ್ರಿತಾಃ ಗಾಯತ್ರಿ ಚೈವ ಸಾವಿತ್ರಿ ಶಾಂತಿ ಪುಷ್ಟಿಕರೀ ತಥಾ ಆಯಾಂತಮ ಶಾಂತ್ಯರ್ಥಂ ದುರಿತಕ್ಷಯಕಾರಕಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಈ ರೀತಿಯಾಗಿ ನಾವು ಸಂಕಲ್ಪಿತ ಹೂವು ಮತ್ತು ಅಕ್ಷತೆಯನ್ನು ನೀರು ತುಂಬಿರುವಂತಹ ಪೂರ್ಣಪಾತ್ರೆಯಲ್ಲಿ ಆ ಹೂವು ಮತ್ತು ಅಕ್ಷತೆಯನ್ನು ಹಾಕಿಕೊಂಡು ಗಂಗಾ ಪೂಜೆಯನ್ನು ಮಾಡಿಕೊಳ್ಳಬೇಕು. ಗಂಗಾ ಪೂಜೆ ಆದ ನಂತರ ನಾವು ಜ್ಯೋತಿರ್ದೀಪ ದೇವತಾ ಪೂಜೆಯನ್ನು ಮಾಡಿಕೊಳ್ಳಬೇಕು. ದೀಪ ಪೂಜೆಯನ್ನು ಮಾಡಿ ದೀಪ ಪೂಜೆಯ ಅನಂತರ ನಾವು ಮಹಾಗಣಪತಿಯನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡಿಕೊಳ್ಳಬೇಕು. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಸ್ಸೀದಸಾದನಂ ಮಹಾಗಣಪತಿಂ ಮನಸಾ ಧ್ಯಾತ್ವಾ. ಹೀಗೆ ಮಹಾಗಣಪತಿಯನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಅನಂತರ ನಾವು ಪುಣ್ಯಾಹವಾಚನದ ಕ್ರಿಯಾ ಕೈಂಕರ್ಯಕ್ಕೆ ಪ್ರಾರಂಭ ಮಾಡಬೇಕು. ಅಥ ದಕ್ಷಿಣ ಕಲಶೇ, ದಕ್ಷಿಣದ ಅಂದರೆ ಬಲಭಾಗದ ಕಲಶದ ಮೇಲೆ ದರ್ಭಾಕೂರ್ಚವನ್ನು ಈ ರೀತಿಯಲ್ಲಿ ಹಿಡಿದುಕೊಂಡು ಓಂ ತತ್ವಾಯಾಮಿತಿ ಮಂತ್ರಸ್ಯ ಶುನಶ್ಶೇಪ ಋಷಿಃ ವರುಣೋ ದೇವತಾ ತ್ರಿಷ್ಟುಪ್ಛಂದಃ ವರುಣಾವಾಹನೆ ವಿನಿಯೋಗಃ. ಓಂ ತತ್ವಾ ಆಯಾಮಿ ಬ್ರಹ್ಮಣ ವಂದಮಾನ ಸದಾಶಾಹಸ್ತೆ ಜಮಾನೋ ಅವಿರ್ಭಿಃ ಅಹೇಳಮಾನೋ ವರುಣೇಹ ಶಕಂ ಸಮಾನಾಯಃ ಪ್ರಮೋಷೀಃ ಇಮಂ ಮೇ ವರುಣಶ್ರುದೇವಮಧ್ಯಾಚ ಮೃಡಯ ತ್ವಾಮವಸ್ಸುರಾಚಕೆ ಅಸ್ಮಿನ್ ಕಲಶೆ ಓಂ ಭೋಃ ವರುಣಮಾವಾಹಯಾಮಿ. ಓಂ ಭುವಃ ವರುಣಮಾವಾಹಯಾಮಿ. ಓಗುಂ ಸುವಃ ವರುಣಮಾವಾಹಯಾಮಿ. ಓಂ ಭೂರ್ಭುವಸ್ವಃ ವರುಣಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಹೀಗೆ ಹೂವು ಮತ್ತು ಅಕ್ಷತೆಯನ್ನು ಹಾಕಿ ವರುಣ ವರುಣದೇವನನ್ನು ಆವಾಹಿಸಿಕೊಳ್ಳಬೇಕು. ಅನಂತರ ಉತ್ತರ ಕಲಶದ ಮೇಲೆ ದರ್ಭಾಕೂರ್ಚವನ್ನು ಹಿಡಿದುಕೊಂಡು ಉತ್ತರ ಕಲಶದಲ್ಲಿ ವಾಸ್ತೋಷ್ಪತಿಯನ್ನು ಆವಾಹಿಸಿಕೊಳ್ಳಬೇಕು. ಓಂ ವಾಸ್ತೋಷ್ಪತೆ ಪ್ರತಿಜಾನೀಹಿ ಸ್ಮಾನ್ ಸ್ವವೇಶೋಹನಮೀವೋ ಭವಾನಃ ಯತ್ವೇಮಹೇ ಪ್ರತಿತನ್ನೋ ಜುಷಸ್ವ ಶನ್ನಹೇ ದ್ವಿಪದೇಶಂ ಚತುಷ್ಪದೇ. ಅಸ್ಮಿನ್ ಕಲಶೆ ಓಂ ಭೋಃ ವಾಸ್ತೋಷ್ಪತಿಮಾವಾಹಯಾಮಿ. ಓಂ ಭುವಃ ವಾಸ್ತೋಷ್ಪತಿಮಾವಾಹಯಾಮಿ. ಓಗುಂ ಸ್ವಃ ವಾಸ್ತೋಷ್ಪತಿಮಾವಾಹಯಾಮಿ. ಓಂ ಭೂರ್ಭುವಸ್ವಃ ವಾಸ್ತೋಷ್ಪತಿಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಹೀಗೆ ವರುಣ ಮತ್ತು ವಾಸ್ತೋಷ್ಪತಿ ಎರಡೂ ದೇವತೆಗಳನ್ನು ಕಲಶದಲ್ಲಿ ಆವಾಹನೆ ಮಾಡಿದ ನಂತರ ನಾವು ಉಪಚಾರ ಪೂಜೆಗಳನ್ನು, ಷೋಡಶೋಪಚಾರ ಪೂಜೆಗಳನ್ನು ಮಾಡಿಕೊಳ್ಳಬೇಕಾಗಿರುತ್ತೆ. ಗಂಧ, ಅರಿಶಿಣ, ಕುಂಕುಮ, ಧೂಪ, ದೀಪ, ನೈವೇದ್ಯ, ಹೀಗೆ ಸಂಪೂರ್ಣವಾಗಿ ಆ ಎರಡೂ ಕಲಶಗಳಲ್ಲೂ ಸಹ ವರುಣ ಮತ್ತು ಹಾಗೂ ವಾಸ್ತೋಷ್ಪತಿ ಎರಡೂ ಕಲಶದಲ್ಲಿಯೂ ಸಹ ಗಂಧ, ಅಕ್ಷತೆ, ಅರಿಶಿಣ, ಕುಂಕುಮ ಇತ್ಯಾದಿ ಷೋಡಶ ಉಪಚಾರ ಪೂಜೆಗಳನ್ನು ನಾವು ಆಚರಿಸಬೇಕು. ಅನಯ ಪೂಜೆಯ ಭಗವಂತೌ ಸರ್ವಾತ್ಮಕೌ ವರುಣ ವಾಸ್ತೋಷ್ಪತಿ ಸುಪ್ರೀತ ಸುಪ್ರಸನ್ನ ವರದೋ ಭವೇತಾಂ ಸಾಕ್ಷತಾ ಹಿರಣ್ಯೋದಕಂ ವಿಸೃಜೇತ್. ಹೀಗೆ ಹಿರಣ್ಯೋದಕವನ್ನು ಅರ್ಪಿಸಬೇಕು. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೇಂತೇಂಘ್ರಿಯಗಂ ಸ್ಮರಾಮಿ. ಓಂ ಮಾತೃಭ್ಯೋ ನಮಃ. ಓಂ ಪಿತೃಭ್ಯೋ ನಮಃ. ಓಂ ಆಚಾರ್ಯೇಭ್ಯೋ ನಮಃ. ಓಂ ಇಷ್ಟದೇವತಾಭ್ಯೋ ನಮಃ. ಏಕಸ್ಮಿನ್ ವಿಶಾಲಭಾಜನೆ ಅಕ್ಷತಾನಿ ಕ್ಷಿಪ್ಯ ಹೀಗೆ ಒಂದು ಅಗಲವಾಗಿರ್ತಕ್ಕಂತಹ ತಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಅಕ್ಷತೆಯನ್ನು ಹಾಕಿಕೊಳ್ಳಬೇಕು. ಅದಾದ ನಂತರ ಉತ್ತರ ಕಲಶಮಾಧಾಯ, ಉತ್ತರದಲ್ಲಿರುವಂತಹ ಕಲಶದ ತೆಂಗಿನಕಾಯಿ ಹೂವು ಎರಡನ್ನು ತೆಗೆದು ಕೆಳಭಾಗದಲ್ಲಿಡಬೇಕು. ಮಾವಿನ ಸೊಪ್ಪು ಹಾಗೇ ಇರಲಿ. ತತ್ಕಲಶಂ ಸಪಲ್ಲವಂ ಶಂಖಮುದ್ರಯಾ ಗೃಹೀತ್ವಾ ತತ್ಪಾತ್ರೆ ಪ್ರತಿಮಂತ್ರಂ ಸಿಂಚೇತ್. ಈಗ ಶಂಖ ಮುದ್ರೆಯಿಂದ ಆ ತಾಮ್ರದ ಪಾತ್ರೆಯನ್ನು ಮೇಲೆ ಎತ್ತಿಕೊಳ್ಳಬೇಕು. ಎತ್ತಿಕೊಂಡು ತಟ್ಟೆಯಲ್ಲಿ ಇಟ್ಟುಕೊಳ್ಳಬೇಕು. ಅನಂತರ ಮಾವಿನ ಸೊಪ್ಪನ್ನು ತೆಗೆದುಕೊಂಡು ದರ್ಭೆಯ ಕೂರ್ಚ ಸಹಿತವಾಗಿ ಅನಂತರ ಎಡಗೈಯಲ್ಲಿ ತಾಮ್ರದ ಪಾತ್ರೆಯನ್ನು ಹಿಡಿದುಕೊಂಡು ಮಂತ್ರಪೂರ್ವಕವಾಗಿ ನಾವು ಆ ಕಲಶದಲ್ಲಿರುವಂತಹ ನೀರನ್ನು ಪಾತ್ರೆಯ ಒಳಭಾಗಕ್ಕೆ ಹಾಕುತ್ತಿರಬೇಕು. ಓಂ ಶಾಂತಿರಸ್ತೋ ಪುಷ್ಟಿರಸ್ತೋ ತುಷ್ಟಿರಸ್ತೋ ವೃದ್ಧಿರಸ್ತೋ ಅವಿಘ್ನಮಸ್ತೋ ಆಯುಷ್ಯಮಸ್ತೋ ಆರೋಗ್ಯಮಸ್ತೋ ಸ್ವಸ್ತ್ಯಸ್ತೋ ಶಿವಂ ಕರ್ಮಾಸ್ತೋ ಕರ್ಮ ಸಮೃದ್ಧಿರಸ್ತೋ ವೇದ ಸಮೃದ್ಧಿರಸ್ತೋ ಶಾಸ್ತ್ರ ಸಮೃದ್ಧಿರಸ್ತೋ ಪುತ್ರ ಸಮೃದ್ಧಿರಸ್ತೋ ಧನಧಾನ್ಯ ಸಮೃದ್ಧಿರಸ್ತೋ ಇಷ್ಟ ಸಂಪದಸ್ತೋ. ಎರಡು ಬಾರಿ ನೀರನ್ನು ಹಾಕಬೇಕು. ಈಶಾನ್ಯಂ ಬಹಿರ್ದೇಶೇ ಹರಿಷ್ಟ ನಿರಸರಮಸ್ತು ಯತ್ಪಾಪಂ ತತ್ಪ್ರತ್ಯತಮಸ್ತು ಪಾತ್ರೇ. ಪುನಃ ಪಾತ್ರೆಯಲ್ಲಿ ನೀರನ್ನು ಹಾಕ್ತಾ ಹೋಗಬೇಕು. ಪಾತ್ರೇ ಯಚ್ರೇಯಸ್ತದಸ್ತು ಶುಕ್ರ ಅಂಗಾರಕ ಬುಧ ಬೃಹಸ್ಪತಿ ಶನೈಶ್ಚರ ರಾಹುಕೇತು ಸೋಮಸಹಿತ ಆದಿತ್ಯ ಪುರೋಗಃ ಸರ್ವೇ ಗ್ರಹ ಪ್ರಿಯಂತ ತಿಥಿಕರಣ ಮುಹೂರ್ತ ಜನ್ಮ ನಕ್ಷತ್ರ ದಿಗ್ದೇವತಾ ಪ್ರಿಯಂತ ನಿರ್ಋತ ದಿಶಿ. ನೈಋತ್ಯ ದಿಕ್ಕಿನಲ್ಲಿ ಮೂರು ಬಾರಿ ನೀರನ್ನು ಹಾಕಬೇಕು. ನೈಋತ್ಯ ದಿಶಿ ಶಾಮ್ಯಂತು ಘೋರಾಣಿ ಶಾಮ್ಯಂತು ಪಾಪಾನಿ ಶಾಮ್ಯಂತು ಈತಯಃ ಪಾತ್ರೇ. ಪುನಃ ಪಾತ್ರೆಯಲ್ಲಿ ಹಾಕಬೇಕು. ಶುಭಾನಿ ವರ್ಧಂತ ಶಿವಾರ್ತವಃ ಸಂತು ಶಿವಾ ಓಷಧೇ ಸಂತು ಶಿವಾ ವನಸ್ಪತೆ ಸಂತು ಅಹೋರಾತ್ರೇ ಶಿವೇ ಸ್ಯಾತ ಉತ್ತರೇ ಶುಭಕರ್ಮಣ್ಯ ವಿಘ್ನಮಸ್ತು ಉತ್ತರೋತ್ತರ ಹರ ಹರ ಅಭಿವೃದ್ಧಿರಸ್ತು ಉತ್ತರೋತ್ತರ ಕ್ರಿಯಾ ಶುಭ ಸಂಪದ್ಯಂತ ಅಗ್ನಿಪುರೋಗ ವಿಶ್ವದೇವಾ ಪ್ರಿಯಂತ ಮಾಹೇಶ್ವರಿ ಪುರೋಗ ಮಾತರಾ ಪ್ರಿಯಂತ ಇಂದ್ರ ಪುರೋಗ ಮೃದ್ಗಣಾ ಪ್ರಿಯಂತ ವಸಿಷ್ಠ ಪುರೋಗ ಋಷಿಗಣಾ ಪ್ರಿಯಂತ ರೇಣುಕ ಪುರೋಗ ಆಚಾರ್ಯ ಪ್ರಿಯಂತ ನಂದಿ ಪುರೋಗ ಪ್ರಮತಗಣಾ ಪ್ರಿಯಂತ ಋಷಯಶ್ಚಂದಾಗಂಶಾಚಾರ್ಯ ವೇದಾಯಜ್ಞ ದಕ್ಷಿಣಾಶ್ಚ ಪ್ರಿಯಂತ ಬ್ರಹ್ಮ ವಿಷ್ಣು ಮಾಹೇಶ್ವರಾಶ್ಚ ಪ್ರಿಯಂತ ಪ್ರಿಯತಾಂ ಭಗವಾನ್ ಪರ್ಜನ್ಯಃ ಪ್ರಿಯತಾಂ ಭಗವಾನ್ ಸತ್ ಮಹಾಸೇನಃ ಸತ್ಯಯೇತ ಆಶಿಸ್ಸಂತೋ ಕಲಶಂ ಪೂರ್ವನ್ನಿಧಾಯ ಪುಣ್ಯಾಹ ಕಾಲಾನ್ವಾಚಯಿಷ್ಯೇ. ಕಲಶವನ್ನು ಪುನಃ ಸ್ವಸ್ಥಾನಕ್ಕೆ ಸ್ಥಾಪಿಸಬೇಕು.
ಅನಂತರ ಮಂತ್ರವನ್ನು ಮುಂದುವರಿಸುತ್ತಾ ಉದ್ಘಾತೇವ ಶಕುನೇ ಸಾಮಘಾಯಿಸಿ ಬ್ರಹ್ಮಪುತ್ರ ಇವ ಸವನೆ ಶುಶಂಶಸಿ ಋಷೆ ಏವ ವಾಜಿಶುಮತಿರಪೀತ್ಯಾ ಸರತೋ ನ ಶಕುನೆ ಭದ್ರಮಾವದ ವಿಶತೋ ನ ಶಕುನೆ ಪುಣ್ಯಮಾವದ ಯಾಜ್ಯಜಾ ಯಜತೆ ಪ್ರತ್ಯರ್ವೈ ಯಾಜ್ಯ ಪುಣ್ಯೇವ ಲಕ್ಷ್ಮೀ ಪುಣ್ಯಾಮೇವ ತಲ್ಲಕ್ಷ್ಮೀಂ ಸಂಭಾವಯತಿ ಲಕ್ಷ್ಮೀಂ ಪುಣ್ಯಾಂ ಸಂಸ್ಕುರುತೆ. ಓಂ. ಅನಂತರ ಪುಣ್ಯಾಹದ ಮಂತ್ರವನ್ನು ಉಚ್ಚರಿಸಬೇಕು. ಓಂ ಯತ್ಪುಣ್ಯಂ ನಕ್ಷತ್ರಂ ತದ್ಭಟ್ಕುರ್ವೀತೋಪವಿಶಂ ಯಥಾ ವೈ ಸೂರ್ಯ ಉದೇತಿ ಅತ ನಕ್ಷತ್ರಂ ನೈತಿ ಯಾವತಿ ತತ್ತ ಸೂರ್ಯೋ ಗಚ್ಚೇತ್ ಯತ್ರ ಜಗನ್ಯಂ ಪಶ್ಯೇತ್ ತಾವತಿ ಕುರ್ವೀ ತತ್ಕಾರಿ ಸ್ಯಾತ್ ಪುಣ್ಯಾಹ ಏವ ಕುರುತೆ. ಮಹ್ಯಂ ಸಕುಟುಂಬಾಯ ಮಾಹೇಶ್ವರ ನಮಸ್ಕುರ್ವಾಣಾಯ ಆಶೀರ್ವಚನ ಅಪೇಕ್ಷಮಾಣಾಯ ಅಮುಕ ಕರ್ಮಣಃ. ಇಲ್ಲಿ ನಾವು ಯಾವ ಕರ್ಮವನ್ನು ಆಚರಿಸ್ತಾ ಇದ್ದೀವೋ ಆ ಒಂದು ಪೂಜೆಯ ಹೆಸರನ್ನು ನಾವಿಲ್ಲಿ ಹೇಳಿಕೊಳ್ಬೇಕಾಗುತ್ತೆ. ಉದಾಹರಣೆಗೆ ಮಹಾಗಣಪತಿ ಹೋಮೇ ಕರ್ಮಣಿ ನವಗ್ರಹ ಹೋಮೇ ಕರ್ಮಣಿ ಪುಣ್ಯಾಹಂ ಭವಂತೋ ಬ್ರುವಂತು ಪುಣ್ಯಾಹಂ ಭವಂತೋ ಬ್ರುವಂತು ಪುಣ್ಯಾಹಂ ಭವಂತೋ ಬ್ರುವಂತು. ಹೀಗೆ ಪುಣ್ಯಾಹಂ ಭವಂತೋ ಬ್ರುವಂತು ಎಂದು ಮೂರು ಬಾರಿ ಉಚ್ಚರಿಸಬೇಕು. ಅದಾದ ನಂತರ ಸ್ವಸ್ತಿ ಮಂತ್ರವನ್ನು ಪಠಿಸಿ. ಓಂ ಸ್ವಸ್ತಯೇ ವಾಯುಪಬ್ರವಾಮಹೇ ಸ್ವಂ ಸ್ವಸ್ತಿ ಭುವನಸ್ಯ ಸ್ಪತಿಃ ಬೃಹಸ್ಪತಿಂ ಸರ್ವಗಣಂ ಸ್ವಸ್ತಯೇ ಸ್ವಸ್ತಯ ಆದಿತ್ಯಾಸೋ ಭವಂತು ನಃ. ಆದಿತ್ಯ ಉದಯನೀಯಃ ಪತ್ಯಯೈವೇತಃ ಸ್ವಸ್ತ್ಯಾ ಪ್ರಯಂತೆ ಪತ್ಯಾಂ ಸ್ವಸ್ತಿಮಭ್ಯುದ್ಯಂತೆ ಸ್ವಸ್ತೈವೇತಃ ಪ್ರಯಂತೆ ಸ್ವಸ್ತ್ಯುಧ್ಯಂತೆ ಸ್ವಸ್ತ್ಯುಧ್ಯಂತೆ ಸ್ವಸ್ತಿ ನ ಇಂದ್ರೋ ರುದ್ರಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರಿಕ್ಷೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಅಷ್ಟೌ ದೇವಾವಸವಃ ಸೌಮ್ಯಾಸಃ ಚತಸ್ರೋ ದೇವೀರಜರಾಶವಿಷ್ಠಾಃ ತೇ ಯಜ್ಞಂ ಪಾಂತೋ ರಜಸಃ ಪುರಸ್ತಾತ್ ಸಂವತ್ಸರೇಣಮೃತಗಂ ಸ್ವಸ್ತಿ. ಮಹ್ಯಂ ಸಕುಟುಂಬಾಯ ಮಾಹೇಶ್ವರ ನಮಸ್ಕುರ್ವಾಣಾಯ ಆಶೀರ್ವಚನಾಂ ಅಪೇಕ್ಷಮಾಣಾಯ ಅಮುಕಕರ್ಮಣಃ ಸ್ವಸ್ತಿ ಭವಂತೋ ಬ್ರುವಂತು ಸ್ವಸ್ತಿ ಭವಂತೋ ಬ್ರುವಂತು ಸ್ವಸ್ತಿ ಭವಂತೋ ಬ್ರುವಂತು. ಈ ರೀತಿಯಾಗಿ ಸ್ವಸ್ತಿ ಭವಂತೋ ಬ್ರುವಂತು ಎಂದು ಮೂರು ಬಾರಿ ಉಚ್ಚರಿಸಬೇಕು. ಅನಂತರ ವೃದ್ಧಿಯ ಮಂತ್ರವನ್ನು ಪಠಿಸಬೇಕು. ಓಂ ವೃದ್ಧ್ಯಾಮಸ್ತೋಮಂ ಸನುಯಾಮ ವಾಚಮಾನೋ ಮಂತ್ರಂ ಸರತೆ ಹೋಪಯಾತಂ ಯಶೋರಪಕ್ವಂ ಮಧುಗೋಶ್ವಂತರಾಭೂತಾಂಶೋ ಅಶ್ವಿನೋ ಕಾಮಪ್ರಾಹ.
ಸರ್ವಾಂ ವೃದ್ಧಿ ವೃದ್ಧಯಾಮಿತಿ ತಂ ವೈ ತೇಜಸೈವ ಪುರಸ್ತಾತ್ಪರ್ಯ ಭವಚ್ಛಂದೋಭಿರ್ಮಧ್ಯತೋ ಅಕ್ಷರೈರುಪರಿಷ್ಟಾದ್ಗಾಯತ್ರ್ಯಾ ಸರ್ವತೋ ದ್ವಾದಶಾಹಂ ಪರಿಭೂಯ ಸರ್ವಾಂ ವೃದ್ಧಿಮಾರ್ನೋತ್ ಸರ್ವಾಂ ವೃದ್ಧಿ ವೃದ್ಧೋತಿ ಯ ಏವಂ ವೇದ. ತ್ರೀಣಿ ತ್ರೀಣಿ ವೈ ದೇವಾನಾಂ ವೃದ್ಧಾನಿ ತ್ರೀಣಿ ಸಂಧಾಗಂಸಿ ತ್ರೀಣಿ ಸವನಾನಿ ತ್ರಯ ಇಮೇ ಲೋಕಾಃ ವೃದ್ಧ್ಯಾಮೇವ ತದ್ವೀರ್ಯ ಯೇಷು ಲೋಕೇಶು ಪ್ರತಿಷ್ಠತೆ. ಮಹ್ಯಂ ಸ ಕುಟುಂಬಾಯ ಮಾಹೇಶ್ವರ ನಮಸ್ಕುರ್ವಾಣಾಯ ಆಶೀರ್ವಚನ ಅಪೇಕ್ಷಮಾಣಾಯ ಅಮುಕ ಕರ್ಮಣಃ ವೃದ್ಧಿಂ ಭವಂತೋ ಬ್ರುವಂತೋ ವೃದ್ಧಿಂ ಭವಂತೋ ಬ್ರುವಂತೋ ವೃದ್ಧಿಂ ಭವಂತೋ ಬ್ರುವಂತೋ. ಹೀಗೆ ಸ್ವಸ್ತಿ ಹಾಗೂ ಪುಣ್ಯಾಹ ಮತ್ತು ವೃದ್ಧಿ ಮೂರು ಮಂತ್ರಗಳ ಉಚ್ಚಾರಣೆ ಆದ ಬಳಿಕ ನಾವು ಎರಡೂ ಕಲಶಗಳನ್ನು ಯುಗಪದ್ಗೃಹೀತ್ವ ಎಂದರೆ ಎರಡೂ ಕಲಶಗಳನ್ನು ಹಿಡಿದುಕೊಂಡು ಮೇಲೆ ಎತ್ತುವಂತಹ ಕ್ರಿಯೆಯನ್ನು ಮಾಡಬೇಕಾಗುತ್ತದೆ. ಈಗ ನಾವು ದಕ್ಷಿಣ ಕಲಶದಲ್ಲಿ ಇರುವಂತಹ ತೆಂಗಿನಕಾಯಿ ಮತ್ತು ಮಾವಿನ ಸೊಪ್ಪು ಹೂವನ್ನು ತೆಗೆದು ಕೆಳಭಾಗದಲ್ಲಿ ಇಡಬೇಕು. ಉತ್ತರ ಕಲಶದ ಮಾವಿನ ಸೊಪ್ಪನ್ನು ಸಹ ಕೆಳಗಡೆ ಇಟ್ಟು ಈಗ ಕಲಶೌ ಯುಗಪದ್ಗೃಹೀತ ಎರಡೂ ಕಲಶಗಳನ್ನು ಒಟ್ಟಿಗೆ ಹಿಡಿದು ಮೇಲೆ ಎತ್ತಿಕೊಳ್ಳಬೇಕು. ನೋಡಿ, ಈ ರೀತಿಯಲ್ಲಿ ಬಲಭಾಗದ ಕೈ ಮೇಲೆ ಬರುವ ರೀತಿಯಲ್ಲಿ ಹಿಡಿದುಕೊಳ್ಳಬೇಕು. ಎರಡೂ ಕೈಯಲ್ಲೂ ಎರಡೂ ಕಲಶಗಳನ್ನು ಮೇಲೆ ಎತ್ತಿಕೊಳ್ಳಬೇಕು. ಹೀಗೆ ಮೇಲೆ ಎತ್ತಿ ಮುಖ ಸಮ ಮುದ್ರುತ್ಯ ಎಂದರೆ ಮುಖ ಮುಖದ ಸಮನಾಗಿ ನೇರವಾಗಿ ಹಿಡಿದುಕೊಳ್ಳಬೇಕು. ಎರಡೂ ಕೈಗಳನ್ನು ಬದಲಾಯಿಸಿಕೊಳ್ಳಬೇಕು. ಹೀಗೆ ಬದಲಾಯಿಸಿಕೊಂಡು ಅನಂತರ ಎರಡೂ ಕಲಶವನ್ನು ಪಕ್ಕಕ್ಕೆ ತೆಗೆದುಕೊಂಡು ಎರಡೂ ಕಲಶದ ನೀರು ಒಂದೇ ಧಾರೆಯಾಗಿ ಆ ಪಾತ್ರೆಯಲ್ಲಿ ಬೀಳಬೇಕು. ಆ ರೀತಿಯಲ್ಲಿ ನೀರನ್ನು ಸುರಿಸಬೇಕು. ಸ್ವಸ್ತಿ ಪುಣ್ಯಾಹ ವಾಚನ ಸಮೃದ್ಧಿರಸ್ತು, ವರ್ಷಾಶತ ಸಂಪೂರ್ಣಮಸ್ತು, ಗೋತ್ರಾಭಿವೃದ್ಧಿರಸ್ತು, ಶಾಂತಿ ಪುಷ್ಟಿ ತುಷ್ಟಿಶ್ಚಾಸ್ತು, ಶುಭಗಂ ಶುಭಮಸ್ತು, ಪುನರಪಿ ಸರ್ವಭೂತೇಭ್ಯಃ ಶುಭಂ ಭವತು, ಸರ್ವಸಂಪದಸ್ತು. ಇತ್ಯೈತೆ ಕಲಶೌ ಯಥಾಸ್ಥಾನಂ ಪ್ರತಿಷ್ಠಾಪಯೇತ್. ಅನಂತರ ಎರಡೂ ಕಲಶಗಳನ್ನು ಹಾಗೆ ನೋಡಿ, ಹಾಗೆ ಬಲಭಾಗದಲ್ಲಿ ಬಲ ಬಲಗೈ ಮೇಲೆ ಬರುವಂತೆ ಹಿಡಿದುಕೊಂಡು ಒಟ್ಟಿಗೆ ಹೀಗೆ ಆಯಾ ಕಲಶಗಳ ಸ್ಥಾನದಲ್ಲಿ ಆಯಾ ಕಲಶಗಳನ್ನು ಸ್ಥಾಪಿಸಿಕೊಳ್ಳಬೇಕು. ಅನಂತರ ಮಾವಿನ ಸೊಪ್ಪು ಹಾಗೂ ದರ್ಬೆ ಕುರ್ಚಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಆ ಪವಿತ್ರಗೊಂಡಿರ್ತಕ್ಕಂತಹ ಪುಣ್ಯಾಹದ ಜಲವನ್ನು ನಾಲ್ಕು ದಿಕ್ಕುಗಳಲ್ಲೂ ಸಹ ಪ್ರೋಕ್ಷಿಸಬೇಕು. ಓಂ ಪ್ರಾಚ್ಯಾಂ ದಿಶಿ ದೇವಾ ಋತ್ವಿಜೋ ಮಾಜೆಂತ, ಪೂರ್ವ ದಿಕ್ಕಿಗೆ ಮೂರು ಬಾರಿ.
ಅನಂತರ ದಕ್ಷಿಣ ದಿಕ್ಕು. ದಕ್ಷಿಣಾಯಾಂ ದಿಶಿ ಮಾಸ ಪಿತರೋ ಮಾರ್ಜೆಂತ ಮೂರು ಬಾರಿ ಪ್ರೋಕ್ಷಿಸಬೇಕು. ಅನಂತರ ಪಶ್ಚಿಮ ದಿಕ್ಕು. ಪ್ರತೀಚ್ಯಾ ದಿಶಿ ಗೃಹ ಪಶವೋ ಮಾರ್ಜೆಂತ. ಅನಂತರ ಉತ್ತರ ದಿಕ್ಕು. ಉದೀಚ್ಯಾ ದಿಶ್ಯಾಪ ಓಷಧಯೋ ವನಸ್ಪತಯೋ ಮಾರ್ಜೆಂತ. ಅನಂತರ ಊರ್ಧ್ವ ದಿಶಿ. ಊರ್ಧ್ವಾಯಾಂ ದಿಶಿ ಯಜ್ಞ ಸಂವತ್ಸರೋ ಯಜ್ಞ ಪ್ರತಿಮಾರ್ಜೆಂತ ಇತಿ ಪ್ರತಿದಿಶಂ ಸಂಪ್ರೋಕ್ಷಹೇತ್. ಅನಂತರ ಆ ಪವಿತ್ರ ಜಲವನ್ನು ಹಿಡಿದುಕೊಂಡು ಗೃಹಾಧೀನ ಸಂಪ್ರೋಕ್ಷ ಅಂದರೆ ಮನೆಗೆಲ್ಲ ಸಂಪೂರ್ಣವಾಗಿ ಪ್ರೋಕ್ಷಣೆ ಮಾಡಬೇಕು. ಓಂ ವಾಸ್ತೋ ಅಶ್ಪತೆ ಶಗ್ಮಯಾ ಸಂಸದಾತೆ ಸಕ್ಷೀಮೈರ್ಮಯಾ ಗಾತುಮರ್ತ್ಯಾ ಅವಕ್ಷೇಮಾ ಉತ ಯೋಗೆ ವರಂ ಯೂಯಂ ಪಾತ ಸ್ವಸ್ತಿ ಸದಾ ನಃ ಅಮೀವಹ ವಾಸ್ತೋ ಓಷ್ಪತೆ ವಿಶ್ವಾರೂಪಾಣ್ಯಾ ವಿಷನ್ನ ಸಖಾ ಸುಷೇವಯೇ ದಿನಃ ಶುಭಗಂ ಶುಭಂ ಸ್ವಸ್ತಯನಂತಾರ್ಕ್ಷಾಮರಿಷ್ಟನೇಮಿಃ ಮಹದ್ಭೂತಂ ವಾಯಸಂ ದೇವತಾನಂ ಅಸುರಘ್ನಮಿಂದ್ರಃ ಸಖಂ ಸಮಸ್ತು ಬೃಹದ್ಯಶೋ ನಾವಮಿ ಅಂಹೋಮುಚಮಾಂಗಿರಸಹಂ ಗಯಂಚ ಸ್ವಸ್ತ್ಯಾ ಆತ್ರೇಯಂ ಮನಸಾ ಚತಾರ್ಕ್ಷಂ ಪ್ರಯತಪಾಣಿಶರಣಂ ಪ್ರಪದ್ಯೆ ಸ್ವಸ್ತಿ ಸಂಬಾಧೇಷ್ವಭಯಂ ನೋ ಅಸ್ತು ಶುಭಗಂ ಶುಭಂ. ಹೀಗೆ ಸ್ವಸ್ತಿ ಪುಣ್ಯಾಹ ವಾಚನವನ್ನು ಶಾಸ್ತ್ರೋಕ್ತವಾಗಿ, ಆಗಮೋಕ್ತವಾಗಿ, ವಿಧಿ ವಿಧಾನ ಸಹಿತವಾಗಿ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ಆಚರಣೆಯನ್ನು ಮಾಡಿಕೊಂಡು ಅನಂತರವೇ ಇನ್ನುಳಿದಂತಹ ವ್ರತಗಳಾಗಿರಬಹುದು, ಹೋಮಗಳಾಗಿರಬಹುದು, ಇನ್ನೆಲ್ಲ ಪೂಜಾ ಕೈಂಕರ್ಯಗಳನ್ನು ಆಚರಣೆ ಮಾಡಿಕೊಳ್ಳುವುದು ಶಾಸ್ತ್ರ ವಿದಿತವಾಗಿದೆ ಎಂದು Shivamm Gurujiಯವರು ತಿಳಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಶುಭಂ ಭೂಯಾತ್.